ಓಂ ನಮೋ ನಾರಾಯಣಾಯ, ಶ್ರೀಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈಗ ಈ ಗುರುಗ್ರಹ ಬದಲಾವಣೆ ನಾಳೆ ಮೇ 14ರಂದು ಗುರುಗ್ರಹವು ಸಕಲ ಸಹಜವಾಗಿ ಶುಭ ಫಲಗಳನ್ನು ನೀಡುವಂತಹ ಗುರು ದೇವರು, ದೇವಾನುದೇವತೆಗಳಿಗೆ ಗುರು ಆಗಿರುವಂತಹ ಬೃಹಸ್ಪತಿಯು ತಮ್ಮ ಸ್ಥಾನವನ್ನು ಬದಲಾಯಿಸುತ್ತಾ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಬದಲಾಯಿಸ್ತಾ ಇದ್ದಾರೆ. ಅದು ಮೇ 14 ನಾಳೆ. ಆದ್ದರಿಂದ ದ್ವಾದಶ ರಾಶಿಗಳಲ್ಲಿ ಕೆಲವು ರಾಶಿಗಳಿಗೆ ಯಾವ ರೀತಿ ಅದ್ಭುತವಾಗಿ ಫಲಕಾರಿನಾಗಿರ್ತಾರೆ. ಗುರುಗ್ರಹ ಅಂದರೆ ಸ್ವಾಭಾವಿಕವಾಗಿ ವಿದ್ಯೆಗೆ, ವಿಜ್ಞಾನಕ್ಕೆ, ಜ್ಞಾನಕ್ಕೆ, ಸನ್ಮಾರ್ಗಕ್ಕೆ, ಸಂಪತ್ತಿಗೆ ಅದ್ಭುತವಾಗಿ ಕಾರಕನಾಗಿರ್ತಾರೆ. ವಿವಾಹಕ್ಕೆ, ವಿವಾಹ ಪ್ರಯತ್ನಗಳಿಗೆ, ಸಂಬಂಧ ಬಾಂಧವ್ಯಗಳಿಗೆ, ಸಂತಾನಕ್ಕೆ ಗುರುಗ್ರಹ ಅನುಗ್ರಹ ಅನ್ನೋದು ತುಂಬ ಅದ್ಭುತವಾಗಿರಬೇಕು. ವ್ಯಾಪಾರಕ್ಕೆ, ವ್ಯವಹಾರಕ್ಕೆ, ವಿಷಯಕ್ಕೆ ಅದ್ಭುತವಾಗಿ ಗುರು ಬಲ ಅನ್ನೋದಿರಬೇಕು. ಆದ್ದರಿಂದ ಸಕಲ ವಿಷಯಗಳಲ್ಲಿ ನಮಗೆ ಅನುಗ್ರಹ ನೀಡ್ತಾ ಇರುವಂತಹ, ಅದ್ಭುತ ಫಲಗಳು ನೀಡ್ತಾ ಇರುವಂತಹ ಈ ಗುರು ದೇವರ ಸಾಕ್ಷಾತ್ ಗುರು ಬ್ರಹ್ಮನ ಈ ಬದಲಾವಣೆ ಯಾವ ರೀತಿ ಫಲಗಳು ಕೊಡ್ತಾ ಇದೆ, ಅದರಲ್ಲಿ ತುಲಾರಾಶಿ ಜಾತಕರಿಗೆ ಈ ಗುರು ಬದಲಾವಣೆ ಅನ್ನೋದು ನಾಳೆಯಿಂದ ಮೇ 14ರಿಂದ ಯಾವ ರೀತಿ ಶುಭಾನುಶುಭ ಫಲಗಳು ಇರುತ್ತೆ ಅಂತ ನೋಡುವುದಾದರೆ, ಮುಖ್ಯವಾಗಿ ತುಲಾರಾಶಿಗೆ ಚಿತ್ತ, ಸ್ವಾತಿ, ವಿಶಾಖ ನಕ್ಷತ್ರದಲ್ಲಿ ಜನಿಸಿದವರು ತುಲಾರಾಶಿಗೆ ಸೇರುತ್ತಾರೆ. ತುಲಾರಾಶಿಗೆ ಅಧಿಪತಿ ಶುಕ್ರನಾಗಿರ್ತಾರೆ. ಆದ್ದರಿಂದ ಈ ಗುರು ಶುಕ್ರರು ಸಹಜವಾಗಿ ಶುಭಗ್ರಹಗಳು ಆಗಿರೋದ್ರಿಂದ ಇವರಿಬ್ಬರ ಅಂದರೆ ಶುಕ್ರನ ರಾಶಿಯಲ್ಲಿ ಗುರು ಸಂಚಾರ ಯಾವ ಭಾವದಲ್ಲಿ ಯಾವ ವಿಷಯಗಳಲ್ಲಿ ಅದ್ಭುತವಾಗಿ ನಿಮಗೆ ಅನುಕೂಲವಾಗಿರುತ್ತೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು, ಯಾವ ವಿಷಯಗಳಲ್ಲಿ ಪರಿಹಾರಗಳು ಮಾಡ್ಕೋಬೇಕು ಅನ್ನುವಂತಹ ಕಂಪ್ಲೀಟ್ ಇನ್ಫಾರ್ಮೇಷನ್ನ ಈ ವಿಡಿಯೋದಿಂದ ಕೊಡ್ತಾ ಇದ್ದೀವಿ. ಸಂಪೂರ್ಣವಾಗಿ ಈ ವಿಡಿಯೋವನ್ನು ತಪ್ಪದೆ ನೋಡಿ. ಮುಖ್ಯವಾಗಿ ಎಲ್ಲರೂ ಕಮೆಂಟ್ ಮಾಡ್ತಾ ಇದ್ದಾರೆ, ನೀವು ಹೇಳ್ತಾ ಇರೋ ಫಲಗಳು ತುಂಬ ಚೆನ್ನಾಗಿದೆ, ಆದರೆ ನಮ್ಗೆ ಯಾಕೆ ಅನ್ವಯವಾಗ್ತಾ ಇಲ್ಲ? ಎಕ್ಸಾಕ್ಟ್ ಕ್ವಶನ್ ಕೇಳಿದ್ದೀರ. ಈ ರೀತಿ ಕ್ವಶನ್ಗೆ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಈಗ ನಡೀತಾ ಇರುವಂತಹ ದಶಾಭುಕ್ತಿ ಏನು, ನಿಮ್ಮ ನಕ್ಷತ್ರ ಯಾವುದು, ಒಮ್ಮೆ ವೈಯಕ್ತಿಕ ಜಾತಕವನ್ನು ಪರಿಶೀಲನೆ ಮಾಡಿಸಿಕೊಳ್ಳಿ. ಯಾಕಂದರೆ ಕೆಲವರಿಗೆ ಈ ಸರ್ಪದೋಷಗಳಂತ ಹೇಳ್ಬೋದು, ಅಥವಾ ಕುಜದೋಷ ಏನಾದರೂ ಈ ರೀತಿ ಸರ್ಪದೋಷಗಳಿಂದ ಇರುವಂತಹ ಕೆಲವೊಂದು ನಕ್ಷತ್ರ ದೋಷಗಳಿಂದ ನಿಮಗೆ ಕೆಲವೊಂದು ಫಲಗಳು ಸಂಪೂರ್ಣವಾಗಿ ಅನುಕೂಲವಾಗಲ್ಲ, ಕೆಲವೊಂದು ಫಲಗಳು ನಿಮಗೆ ಸಿಗುವುದಿಲ್ಲ. ಆ ರೀತಿಯಿಂದ ಒಮ್ಮೆ ನಿಮ್ಮ ವೈಯಕ್ತಿಕ ಜಾತಕವನ್ನು ಪರಿಶೀಲನೆ ಮಾಡಿಕೊಂಡರೆ ನಿಮಗೆ ಯಾವ ಪರಿಹಾರ ಮಾಡಿಕೊಂಡರೆ, ಈಗ ನಡೀತಾ ಇರೋ ದಶಾಭುಕ್ತಿ ಏನು, ಯಾವ ಸ್ಥಾನದಲ್ಲಿ ಗುರು ಇದ್ದರೆ ಅದ್ಭುತವಾಗಿ, ಈ ವಿಷಯಗಳನ್ನೆಲ್ಲ ನೀವು ಕಂಪ್ಲೀಟಾಗಿ ತಿಳ್ಕೊಬೋದು. ಈಗ ತುಲಾರಾಶಿಯವರಿಗೆ ಈ ಪ್ರಸ್ತುತ ಬಂದು ಅಷ್ಟಮದಲ್ಲಿರುವಂತಹ ಗುರು ಮೇ 14ರಿಂದ ನವಮ ಸ್ಥಾನಕ್ಕೆ, ಭಾಗ್ಯಸ್ಥಾನಕ್ಕೆ, ಲಾಭಸ್ಥಾನಕ್ಕೆ ಹೋಗ್ತಾ ಇದ್ದಾರೆ, ಅದೃಷ್ಟ ಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ಭಾಗ್ಯಸ್ಥಾನದಲ್ಲಿ ಗುರು ಸಂಚಾರ ಅತ್ಯಂತ ಶುಭಪ್ರದವಾಗಿರುತ್ತೆ. ಯಾಕಂದರೆ ತುಲಾರಾಶಿಗೆ ತೃತೀಯ ಷಷ್ಠಮಾಧಿಪತಿ ಆಗಿರುವಂತಹ ಗುರು ಭಾಗ್ಯಸ್ಥಾನದಲ್ಲಿ ಬಂದಾಗ ಇವರಿಗೆ ಇಷ್ಟಕ್ಕೆ ಮುಂಚೆ ಇರಲ್ಲೇನು ಇಷ್ಟೊಂದು ತಾಳ್ಮೆ ಆಗಿರಲಿ, ಒಂದು ಸಹನೆ ಆಗಿರಲಿ, ಒಂದು ಪೇಷನ್ಸು, ಇವರಲ್ಲಿ ಬರ್ತಾ ಇರುವಂತಹ ಒಂದು ಆತ್ಮವಿಶ್ವಾಸ, ಸ್ಥೈರ್ಯ, ಧೈರ್ಯ, ಇವರಿಗೆ ಯಾವುದನ್ನು ಏನಾದರೂ ಮಾಡೋದಕ್ಕೆ ಆಗುವಂತಹ ಸಾಧ್ಯವನ್ನು ಸುಸಾಧ್ಯ ಮಾಡುವಂತಹ ಒಂದು ಸಾಮರ್ಥ್ಯ, ಅದ್ಭುತವಾದಂತಹ ಒಂದು ಧೈರ್ಯ ಇವರಿಗೆ ನೀಡುತ್ತೆ ಭಾಗ್ಯಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರುವಂತಹ ಗುರು. ಇನ್ನು ಈ ಸಂದರ್ಭದಲ್ಲಿ ಆದಾಯಕ್ಕೆ ತಕ್ಕಂತೆ ಖರ್ಚುಗಳು ಅನ್ನುವ ರೀತಿಯಲ್ಲಿ ನಿಮಗೆ ಎಷ್ಟೇ ಆದಾಯ ಬಂದರೂ ನೀವು ಮಾಡುವಂತಹ ಕೆಲವೊಂದು ಖರ್ಚುಗಳು, ಅನಿವಾರ್ಯವಾಗಿ ಮಾಡುವಂತಹ ಖರ್ಚುಗಳು ಇದ್ದೇ ಇರುತ್ತೆ. ಇನ್ನು ಉದ್ಯೋಗದಲ್ಲಿ ನಿಮ್ಮ ಕಷ್ಟಕ್ಕೆ ತಕ್ಕ ಫಲವಂತೆ ನೀವು ಎಷ್ಟು ಹಾರ್ಡ್ ವರ್ಕ್ ಆಗಿ ಎಫರ್ಟ್ ಮಾಡ್ತೀರೋ ಅಷ್ಟು ಗುರುತುವಿಕೆ, ಪ್ರಶಂಸೆಗಳು, ರಿವಾರ್ಡುಗಳು, ಅವಾರ್ಡುಗಳು, ಪ್ರಮೋಷನ್ಸ್, ಈ ರೀತಿ ಉದ್ಯೋಗದಲ್ಲಿ ಶುಭ ವಿಷಯಗಳನ್ನು ನೀಡ್ತಾ ಇರುವಂತಹ ಗುರು ಪರಮಾತ್ಮ ಈ ಸಂಚಾರದಲ್ಲಿ ಮುಖ್ಯವಾಗಿ ಅದ್ಭುತವಾದಂತಹ ವಿಷಯಗಳು ಮಾಡುತ್ತೆ. ಇನ್ನು ಆನ್ಲೈನ್ ಮುಖಾಂತರ ವ್ಯವಹಾರಗಳು ಮಾಡ್ತಾ ಇರೋರು ಇವರಿಗೆ ಅನುಕೂಲವಾಗಿರುತ್ತೆ, ಒಳ್ಳೆಯ ಲಾಭಗಳು ಬರುತ್ತೆ. ಆನ್ಲೈನ್ ಮುಖಾಂತರ ಏನಾದರೂ ಅಂದರೆ ವಸ್ತುಗಳನ್ನು ಪ್ರಮೋಟ್ ಮಾಡ್ತಾ ಇರೋ, ನೆಟ್ವರ್ಕ್ ಬಿಸ್ನೆಸ್ ಮಾಡ್ತಾ, ಅಥವಾ ಆನ್ಲೈನ್ ಮುಖಾಂತರ ಈ ಬ್ಲಾಗ್ಸ್ ಮಾಡ್ಕೊಳ್ತಾ, ಈ ರೀತಿ ಆನ್ಲೈನ್ ಮುಖಾಂತರ ಹಣ ಗಳುವಿಕೆ ಮಾಡೋರಿಗೆ ತುಲಾರಾಶಿಯವರಿಗೆ ಈ ಗುರು ಸಂಚಾರ ಅನ್ನೋದು ಅದ್ಭುತವಾಗಿ ಫಲಕಾರಿಯಾಗಿರುತ್ತೆ. ಇನ್ನು ಉದ್ಯೋಗಸ್ಥರಿಗೆ ಈ ಸರ್ಕಾರ ಆಗಿರಲಿ ಅಥವಾ ಪ್ರೈವೇಟ್ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇರುವಂತಹ ಈ ವ್ಯಕ್ತಿಗಳಿಗೆ, ಉದ್ಯೋಗಗಳಿಗೆ ಅತ್ಯುನ್ನತವಾಗಿರುವಂತಹ ಹುದ್ದೆಗಳು, ಜವಾಬ್ದಾರಿಗಳು, ಪ್ರಮೋಷನ್ಗಳು ಸಿಗುವುದು. ಇನ್ನು ಈ ಮುಖ್ಯವಾಗಿ ಈ ತುಲಾರಾಶಿಯವರು ಈ ಗುರು ಸಂಚಾರದ ಅಂದರೆ ಗುರು ಅಂದ್ರೇ ಒಂದು ಸದ್ಭಾವನೆ, ಒಂದು ಸದ್ಭಕ್ತಿ, ಒಂದು ಸನ್ಮಾರ್ಗ, ಒಳ್ಳೆಯ ಮಾರ್ಗ, ದೇವರ ಮೇಲೆ, ಧಾರ್ಮಿಕ ವಿಷಯಗಳ ಮೇಲೆ ಆಸಕ್ತಿ. ಆದ್ದರಿಂದ ಈ ಸಂದರ್ಭದಲ್ಲಿ ಹೆಚ್ಚಿನ ಹೆಚ್ಚಿನ ವಿಷಯಗಳಲ್ಲಿ, ಹೆಚ್ಚಿನ ಸಂದರ್ಭಗಳಲ್ಲಿ ಧಾರ್ಮಿಕ ವಿಷಯಗಳಲ್ಲಿ, ಸಮಾರಂಭಗಳಲ್ಲಿ, ಸಮಾವೇಶಗಳಲ್ಲಿ ಇವರು ಪಾಲ್ಗೊಳ್ಳುವಿಕೆ ಅನ್ನೋದು ಇವರಿಗೆ ಧಾರ್ಮಿಕ ಶಕ್ತಿ ಮೇಲೆ, ದೇವರ ಮೇಲೆ ಇರುವಂತಹ ನಂಬಿಕೆ, ವಿಶ್ವಾಸವನ್ನು ತಿಳಿಸುತ್ತೆ. ಇನ್ನು ತುಂಬ ದಿನಗಳಿಂದ ಅಂದ್ಕೊಂಡಿರ್ತಾರೆ, ಒಂದು ಪುಣ್ಯಕ್ಷೇತ್ರವನ್ನು ಸಂದರ್ಶನ ಮಾಡಬೇಕು, ಒಂದು ತೀರ್ಥಕ್ಷೇತ್ರಕ್ಕೆ ಹೋಗಬೇಕು, ದೇವರನ್ನು ನೋಡಬೇಕು ಅನ್ನುವಂತಹ ಆಶೆಗಳನ್ನು ಈಡೇರುವಂತಹ ಒಂದು ಕಾಲ ಈ ಕಾಲವು ಆಗಿರುತ್ತೆ.
ಇನ್ನು ವಿದ್ಯಾರ್ಥಿಗಳಿಗೆ ಮುಖ್ಯವಾಗಿ ಉನ್ನತ ವಿದ್ಯಾವಕಾಶಗಳು ತುಂಬ ಅದ್ಭುತ ರೀತಿಯಲ್ಲಿ ಉತ್ತಮ ಪ್ರಮಾಣದಲ್ಲಿ ಸಿಗುತ್ತೆ. ಇನ್ನು ಮುಖ್ಯವಾಗಿ ಈ ಎಕ್ಸಾಮ್ಸ್ ಏನಾದರೂ ಬರ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮ ಅಂಕಗಳಿಂದ ಉತ್ತೀರ್ಣರಾಗುವಂತಹ ಅವಕಾಶಗಳು. ಇದರಿಂದ ತಮ್ಮ ಸಂತಾನವು ಅತ್ಯುತ್ತಮವಾಗಿ ವಿದ್ಯಾ ಉದ್ಯೋಗ ಕ್ಷೇತ್ರಗಳಲ್ಲಿ ಇವರು ಮಾಡ್ತಾ ಇರುವಂತಹ ಕೃಷಿಗೆ ಪಡಿತಾ ಇರುವಂತಹ ಒಂದು ಪ್ರತಿಭೆಗೆ ಈ ಪೋಷಕರು ಸಾಕಷ್ಟು ಆನಂದ ಸಂತೋಷ ಅನ್ನೋದು ಕುಟುಂಬದಲ್ಲಿ ನೆಲೆಸಿರುತ್ತೆ. ಸಂತಾನಕ್ಕೋಸ್ಕರ ಪ್ರಯತ್ನ ಪಡ್ತಾ ಇರುವಂತಹ ತುಲಾರಾಶಿ ವ್ಯಕ್ತಿಗಳಿಗೆ ಅದ್ಭುತವಾದಂತಹ ಸಿಹಿ ಸುದ್ದಿಗಳು ಮತ್ತು ಸಂತಾನವನ್ನು ಪಡೆಯುವಂತಹ ಒಂದು ಮಹಾಭಾಗ್ಯ ಈ ಗುರು ಮಹಾಶಯ ಈ ತುಲಾರಾಶಿಯವರಿಗೆ ನೀಡ್ತಾ ಇದ್ದಾರೆ. ಭಾಗ್ಯಸ್ಥಾನದಲ್ಲಿ ಗುರು ಸಂಚಾರ ಅಂದರೆ ನಿಮಗೆ ವೆರಿ ರಿಪೀಟೆಡ್ ಆಗಿ ನಿಮ್ಮ ಅದೃಷ್ಟ ಅನ್ನೋದು ಬರ್ತಾ ಇರುತ್ತೆ. ಅಂದರೆ ಒಂದು ಸಾರಿ ಬಂದಿದೆ ಮತ್ತೆ ಈ ರೀತಿ ಆಪರ್ಚುನಿಟಿ ಬರುತ್ತಾ ನೋ, ಯಾಕಂದರೆ ಈ ಗುರು ಸಂಚಾರ ನಡೀತಾ ಇರುವಂತಹ ಕಾಲದಲ್ಲಿ ಪದೇ ಪದೇ ನಿಮಗೆ ಈ ಅದೃಷ್ಟ ಅವಕಾಶಗಳಾಗಿರ್ಬೋದು, ಸಂದರ್ಭಗಳಾಗಿರ್ಬೋದು, ಅದೃಷ್ಟವನ್ನು ಕೊಡುವಂತಹ ವಿಷಯಗಳಾಗಿರ್ಬೋದು ನಿಮ್ಮ ಜೀವನದಲ್ಲಿ ರಿಪೀಟೆಡ್ ಆಗಿ ನಡೀತಾ ಇರುತ್ತೆ. ಆದರೆ ಬಂದಿರುವಂತಹ ಅವಕಾಶಗಳನ್ನು ನೀವು ಸದುಪಯೋಗ ಮಾಡ್ಕೋಬೇಕು. ಆದ್ದರಿಂದ ನೀವು ಈ ಸಂದರ್ಭದಲ್ಲಿ ಈ ಶುಭ ವಿಷಯಗಳು ನಡೀತಾ ಇರೋದರಿಂದ ಕುಟುಂಬದಲ್ಲಿ ಒಂದು ಆಹ್ಲಾದಕರವಾದಂತಹ ಉತ್ಸಾಹದಿಂದ ತುಂಬಿರುವಂತಹ ಒಂದು ವಾತಾವರಣ ಅನ್ನೋದು ಈ ಸಮಯದಲ್ಲಿ ಯಾವುದೇ ಒಂದು ಪ್ರಯತ್ನ ನೀವು ಕೈ ಹಿಡಿದ್ರೂ ಅದ್ಭುತವಾಗಿ ಯಶಸ್ವಿಯಾಗುತ್ತೆ. ಯಾವುದೇ ಆತಂಕಗಳು, ವಿಳಂಬ ಅನ್ನೋದು ಇರೋಲ್ಲ. ನಿಮ್ಮ ವೃತ್ತಿ ಉದ್ಯೋಗಗಳಲ್ಲಾಗಿರ್ಬೋದು, ವ್ಯಾಪಾರ ವಿಷಯಗಳಲ್ಲಾಗಿರ್ಬೋದು, ನೀವು ಕೈ ಹಿಡಿಯುವಂತಹ ಒಂದು ಅದು ಯಾವುದೇ ಪ್ರಯತ್ನವಾಗಿರಲಿ ಅದ್ಭುತವಾಗಿ ಯಶಸ್ಸನ್ನು ತಂದುಕೊಡುತ್ತೆ. ಇನ್ನು ವಿವಿಧ ಮಾರ್ಗಗಳ ಮುಖಾಂತರ ಅಂದರೆ ಕೆಲವರು ಉದ್ಯೋಗದ ಜೊತೆಗೆ ಬೇರೆ ವ್ಯವಹಾರಗಳು ಅಥವಾ ರಿಯಲ್ ಎಸ್ಟೇಟಲ್ಲಿ ಪಾಲ್ದಾರಿಕೆ ಆಗಿರ್ಬೋದು, ಅಥವಾ ಮತ್ತೊಂದು ವಿಶೇಷವಾದಂತಹ ಕೆಲವೊಂದು ಈ ಆನ್ಲೈನ್ ಟ್ರೇಡಿಂಗ್ಸ್ ಆಗಿರ್ಬೋದು, ಈ ರೀತಿ ವಿವಿಧ ಮಾರ್ಗಗಳ ಮುಖಾಂತರ ನಿಮಗೆ ಹಣಕಾಸಿನ ಒಂದು ಆಗಮನ ಅನ್ನೋದು ಈ ಸಂದರ್ಭದಲ್ಲಿ ಅದ್ಭುತವಾಗಿ ಗೋಚಾರವಾಗ್ತಾ ಇದೆ. ಇನ್ನು ಈ ವಿವಾಹಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರುವಂಥವ್ರಿಗೆ ಈ ಗುರುಬಲ ಅನ್ನೋದು ಅದ್ಭುತವಾಗಿ ಯೋಗಕಾರಕರಾಗಿರುತ್ತೆ. ತುಂಬ ದಿನಗಳಿಂದ ಪ್ರಯತ್ನಗಳು ಮಾಡ್ತಾ ಇರ್ತೀರ, ಯಾವುದೂ ಸಂಬಂಧ ಸರಿಯಾಗಿ ಸೆಟ್ ಆಗ್ತಾ ಇರಲ್ಲ, ಎಲ್ಲ ಕರೆಕ್ಟಾಗಿರೋ ಅನ್ನೋ ಸಂದರ್ಭದಲ್ಲಿ ಏನೋ ಒಂದು ಆತಂಕ, ಈ ರೀತಿ ಸಮಸ್ಯೆಗಳಿಂದ ಬಳಲ್ತಾ ಇರುವಂತಹ, ಅಂದರೆ ಕಾದು ನೋಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಈ ತುಲಾರಾಶಿಯಲ್ಲಿ ನಡೀತಾ ಇರುವಂತಹ ಈ ಗುರು ಸಂಚಾರ ಅನ್ನೋದು ವಿವಾಹ ಯೋಗವನ್ನು ತಪ್ಪದೇ ನೀಡುತ್ತೆ. ಆ ವಿವಾಹ ಯೋಗವು ಸರಿ ಹುಡುಗ ಆದ್ರೂ ಹುಡುಗಿ ಆದ್ರೂ ಒಂದು ಉತ್ತಮವಾಗಿರುವಂತಹ ಸಂಪನ್ನ ವರ್ಗದಿಂದ ಈ ಸಂಬಂಧಗಳು ಸಿಗುವಂಥದ್ದು.
ಉತ್ತಮವಾಗಿರುವಂತಹ ಕುಟುಂಬಗಳಿಂದ ಸಂಬಂಧಗಳು ನಿಶ್ಚಯವಾಗುವಂಥದ್ದು ಈ ಸಂದರ್ಭದಲ್ಲಿ ಗೋಚಾರವಾಗ್ತಾ ಇದೆ. ಇನ್ನು ಪಿತ್ರಾರ್ಜಿತ ಆಸ್ತಿಗಳು, ತಂದೆ ಅಥವಾ ನಿಮ್ಮ ಪಿತ್ರಾರ್ಜಿತ ಅವರು ವಾರಸತ್ವವಾಗಿ ನಿಮಗೆ ಸೇರಬೇಕಾಗಿರುವಂತಹ ಆಸ್ತಿಗಳ ವಿಷಯಗಳಲ್ಲಿ ನಿಮಗೆ ಅನುಕೂಲವಾಗಿರುತ್ತೆ. ಇನ್ನು ಭಾಗ್ಯದಲ್ಲಿ ಇರ್ತಾ ಇರುವಂತಹ ಗುರು ನಿಮಗೆ ಮುಖ್ಯವಾಗಿ ವಿದ್ಯಾಭ್ಯಾಸಕ್ಕೋಸ್ಕರ ದೂರ ಪ್ರಯಾಣಗಳು ಮಾಡಲು, ಅಂದರೆ ದೂರ ಪ್ರಯಾಣಗಳಂದರೆ ಒಳ್ಳೆಯ ವಿದ್ಯಾಸಂಸ್ಥೆ ದೂರದಲ್ಲಿರುವಂತಹ ಒಂದು ನಗರದಲ್ಲಿ, ಪಟ್ಟಣದಲ್ಲಿ ಸಿಗಬಹುದು. ಆದ್ದರಿಂದ ಖಂಡಿತವಾಗಿಯೂ ನಿಮಗೆ ಎಷ್ಟು ದಿನ ನಿಮ್ಮ ಮನೆಯಲ್ಲಿ ಅಥವಾ ಹತ್ತಿರದಲ್ಲಿರುವಂತಹ ವಿದ್ಯಾಲಯದಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರ್ತೀರ. ಆದರೆ ಈಗ ಬರ್ತಾ ಇರುವಂತಹ ಉನ್ನತ ವಿದ್ಯಾವಕಾಶ ದೂರದಲ್ಲಿ ಅಥವಾ ಬೇರೆ ರಾಜ್ಯದಲ್ಲಿ ಸಿಗಬಹುದು. ಆದ್ದರಿಂದ ವಿದ್ಯಾಭ್ಯಾಸಕ್ಕೋಸ್ಕರ ಮಾಡುವಂತಹ ಪ್ರಯಾಣಗಳಾಗಿರ್ಬೋದು, ದೂರ ಪ್ರಾಂತದಲ್ಲಿ ವಿದ್ಯಾಭ್ಯಾಸವನ್ನು ಮಾಡುವಂತಹ ಅವಕಾಶಗಳಾಗಬಹುದು ತುಲಾರಾಶಿಯವರಿಗೆ ನಿಮಗೆ ಗೋಚಾರವಾಗ್ತಾ ಇದೆ. ಇನ್ನು ಮುಖ್ಯವಾಗಿ ಇದರಲ್ಲಿಯೂ ಅಷ್ಟೇ ನಿಮ್ಮ ತಿಳುವಳಿಕೆಯು ಜಾಸ್ತಿ ಆಗುತ್ತೆ. ಅಂದರೆ ಒಂದು ಜ್ಞಾನ ಅನ್ನೋದು ಜಾಸ್ತಿ ಆಗುತ್ತೆ. ಯಾವುದೇ ಒಂದು ನಿರ್ಧಾರ ತಗೊಳ್ಳೋಕೆ ಮುಂಚೆ ತುಂಬ ಸಲಹೆಗಳನ್ನು ಪಡೆಯೋದಾಗಿರ್ಬೋದು, ಅದರ ಆಗು ಹೋಗುಗಳನ್ನು ವಿಚಾರ ಮಾಡೋದಾಗಿರ್ಬೋದು, ಒಂದು ಸ್ಟ್ರಾಟಜಿಕ್ ಮೈಂಡ್ಸೆಟ್ ಇಟ್ಕೊಂಡು ಪ್ರಾಸ್ ಏನು, ಅದರಲ್ಲಿ ಬರ್ತಾ ಇರುವಂಥ ಕಾನ್ಸ್ ಏನು, ಈ ರೀತಿ ಪ್ರತಿ ವಿಷಯವನ್ನು ಬ್ಯಾಲೆನ್ಸ್ಡ್ ಆಗಿ ಥಿಂಕ್ ಮಾಡುತ್ತಾ ನಿಮ್ಮ ಡೆಸಿಷನ್ಸ್ ಕೂಡ ಅಷ್ಟೇ ಅದ್ಭುತವಾಗಿ ರಿಸಲ್ಟ್ ಓರಿಯೆಂಟೆಡ್ ಆಗಿ ಇರುವುದರಿಂದ ನಿಮ್ಮಲ್ಲಿ ನಿಮಗೆ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಇರುತ್ತೆ. ಎಸ್, ನಾನು ಈ ರೀತಿ ಮಾಡೋದ್ರಿಂದ ಈ ರೀತಿ ಸಕ್ಸಸ್ ಆಗಿದ್ದೀನಿ. ಈ ನಿಮ್ಮ ಸಕ್ಸಸ್ನ ಬೇರೆಯವ್ರ ಹತ್ರ ಡಿಸ್ಕಸ್ ಮಾಡ್ಕೊಳ್ಳೋದಕ್ಕೂ ಕೂಡ ನಿಮಗೆ ಅವಕಾಶ ಇರುತ್ತೆ. ಆ ರೀತಿ ನಿಮ್ಮ ತಿಳುವಳಿಕೆ ಅನ್ನೋದು ಡೆವಲಪ್ ಆಗ್ತಾ ಹೋಗುತ್ತೆ. ಇನ್ನು ದೇವರ ಮೇಲೆ ಆಧ್ಯಾತ್ಮಿಕ ಭಕ್ತಿ ಭಾವ, ಖಂಡಿತ ಇದೆಲ್ಲ ಒಂದು ಅದ್ಭುತಗಳು ಆಕಸ್ಮಿಕವಾಗಿ ಬರ್ತಾ ಇರುವಂತಹ ಅವಕಾಶಗಳಾಗಿರ್ಬೋದು. ಖಂಡಿತವಾಗಿಯೂ ಇದು ಆ ದೇವರು ನೀಡ್ತಾ ಇರುವಂತಹ ಒಂದು ಪ್ರಸಾದ, ಅವರು ಅನುಗ್ರಹ ಅಂತ ದೇವರ ಮೇಲೆ ಇನ್ನೂ ಜಾಸ್ತಿ ಭಕ್ತಿ ಹೆಚ್ಚಳವಾಗುತ್ತೆ. ಆದ್ದರಿಂದ ಭಕ್ತಿ ಮಾರ್ಗದಲ್ಲಿ, ಸನ್ಮಾರ್ಗದಲ್ಲಿ, ಅಂದರೆ ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಹೇಳಿದರೆ, ನಾವು ಧರ್ಮವನ್ನು ರಕ್ಷಿಸಿದರೆ, ನಾವು ಒಳ್ಳೆಯದು ಮಾಡಿದರೆ ಖಂಡಿತ ಭಗವಂತನು ನಮ್ಮ ಕೈ ಹಿಡಿತಾರೆ. ಅವರು ಕೈ ಹಿಡಿದು ನಮ್ಮನ್ನು ಸಕ್ಸಸ್ ಕಡೆಗೆ ಕರ್ಕೊಂಡು ಹೋಗ್ತಾರೆ ಅನ್ನುವಂತಹ ಒಂದು ವಿಶ್ವಾಸವು ದುಪ್ಪಟ್ಟಾಗುತ್ತೆ. ಅಂತಹ ನಂಬಿಕೆಯು ನಿಮ್ಮಲ್ಲಿ ಜಾಸ್ತಿ ಆಗುತ್ತೆ. ಸುದೂರದಲ್ಲಿರುವಂತಹ ಪುಣ್ಯಕ್ಷೇತ್ರಗಳ ದರ್ಶನ, ಆ ಸುದೀರ್ಘ ಕಾಲ ಅಂದರೆ ಒಂದು ವಾರ, 20 ದಿನ, 21 ದಿನ. ಈಗ ಪ್ಯಾಕೇಜಸ್ ಎಲ್ಲ ನಾವು ನೋಡ್ತಾ ಇದ್ದೀವಿ, ಲಾಂಗ್ ಟ್ರಿಪ್ ಕರ್ಕೊಂಡು ಹೋಗ್ತಾರೆ, ಎಲ್ಲ ವ್ಯವಸ್ಥೆನೂ ಅವರೇ ಮಾಡ್ತಾರೆ, ಅದು ಕೂಡ ಸುದೀರ್ಘವಾಗಿರುತ್ತೆ. ಆ ರೀತಿ ವಿಷಯಗಳಿಂದ ಪುಣ್ಯಕ್ಷೇತ್ರಗಳ ಸಂದರ್ಶನ ಅನ್ನೋದು ಈ ತುಲಾರಾಶಿಯವರಿಗೆ ಏನಾದರೂ ತುಂಬ ದಿನಗಳಿಂದ ನಿಮಗೆ ಆ ರೀತಿ ಟೈಮ್ ಸಿಕ್ಕಿದ್ರೆ ಖಂಡಿತವಾಗಿಯೂ ಆ ರೀತಿ ಯೋಗ ಅನ್ನೋದು ತುಲಾರಾಶಿಯವರಿಗೆ ಈ ವರ್ಷದಲ್ಲಿ ಗೋಚಾರವಾಗ್ತಾ ಇದೆ. ಇನ್ನು ಎಷ್ಟು ಕಷ್ಟಪಟ್ಟರೆ ಅಷ್ಟು ಪ್ರತಿಫಲ, ಎಷ್ಟು ಪ್ರಯತ್ನ ಮಾಡಿದ್ರೆ ಅಷ್ಟು ಅದಕ್ಕೆ ರಿಸಲ್ಟ್ ಅನ್ನೋ ರೀತಿಯಲ್ಲಿ ಅದ್ಭುತವಾಗಿ ಗುರುಬಲ ಅನ್ನೋದು ತುಲಾರಾಶಿಯವರಿಗೆ ಅನುಕೂಲವಾಗಿರುತ್ತೆ. ನಿಮ್ಮಲ್ಲಿರುವಂತಹ ಒಂದು ನಾಯಕತ್ವ ಲಕ್ಷಣಗಳಿಂದ ತುಲಾರಾಶಿಯವರಂದ್ರೇ ಒಬ್ಬ ಲೀಡರ್, ಒಂದು ಮ್ಯಾನೇಜ್ಮೆಂಟಲ್ಲಾಗಿರ್ಬೋದು, ಉನ್ನತ ಹುದ್ದೆಗಳಲ್ಲಾಗಿರ್ಬೋದು, ಒಂದು ಸಮೂಹವನ್ನು, ಒಂದು ಗುಂಪನ್ನು ಮುಂದೆ ನಿಂತು ನಡೆಸಿ ಅದನ್ನು ಸಕ್ಸಸ್ಸನ್ನು ಪಡೆಯುವಂಥವರು ತುಲಾರಾಶಿಯವರಾಗಿರ್ತಾರೆ. ಅದಕ್ಕೆ ನಿಮ್ಮ ಕೆಲಸ ಮಾಡ್ತಾ ಇರುವಂತಹ ಪ್ರದೇಶದಲ್ಲಾಗಿರ್ಬೋದು ಅಥವಾ ನಿಮ್ಮ ಈ ಅಂದರೆ ಒಂದು ಸಮೂಹದಲ್ಲಾಗಿರ್ಬೋದು, ಒಂದು ಒಳ್ಳೆಯ ಗುರುತುವಿಕೆ ಸಿಗುತ್ತೆ, ಗೌರವ ಸಿಗುತ್ತೆ, ಒಂದು ರೆಸ್ಪೆಕ್ಟ್ ಅನ್ನೋದಿರುತ್ತೆ. ಈ ರೀತಿ ವಿಷಯಗಳಿಂದ ನಿಮ್ಮಲ್ಲಿ ಒಂದು ಆನಂದ, ಸಂತಸ ಅನ್ನೋದು ಮೂಡಿರುತ್ತೆ. ಸ್ವಲ್ಪ ಕೆಲಸದ ಒತ್ತಡ ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೆ. ಕೆಲವೊಂದು ಜವಾಬ್ದಾರಿಗಳನ್ನು ತುಂಬ ಕಷ್ಟಪಟ್ಟು ಪೂರ್ತಿ ಮಾಡಬೇಕಾಗಿರುತ್ತೆ. ಇನ್ನು ತುಂಬ ದಿನಗಳಿಂದ ಒಂದು ಕಾಸ್ಟ್ಲಿ, ಒಂದು ಬೆಲೆ ಬಾಳುವಂತಹ ಒಂದು ವಸ್ತುನ ಸಂಗ್ರಹ ಮಾಡಬೇಕು, ತಮ್ಮದಾಗಿಸ್ಕೊಳ್ಳಬೇಕು. ಈಗ ಐಫೋನ್ 16e ತುಂಬ ಕಾಸ್ಟ್ಲಿ, ತುಂಬ ದಿನದಿಂದ ವೆಯ್ಟ್ ಮಾಡ್ತಾ ಇರ್ತೀರ. ಬಟ್ ಅಂತಹ ಅವಕಾಶಗಳು ಅಂದರೆ ಅದನ್ನು ಪಡೆಯುವಂತಹ ಒಂದು ಶಕ್ತಿ ಸಹ ನಿಮಗೆ ಅನುಕೂಲವಾಗುತ್ತೆ. ಅಂದರೆ ಬೆಲೆ ಬಾಳುವಂತಹ ವಸ್ತುಗಳನ್ನು ಸಂಗ್ರಹ ಮಾಡಲು ಕೊಳ್ಳುವಂತಹ ಶಕ್ತಿ, ಹಣಕಾಸಿನ ವ್ಯವಸ್ಥೆ ನಿಮಗೆ ಅನುಕೂಲವಾಗಿರುತ್ತೆ. ಆದರೆ ಈ ಸಂದರ್ಭದಲ್ಲಿ ಕೆಲವೊಂದು ಸಂದರ್ಭಗಳಲ್ಲಿ ನಿಮ್ಮ ಅವಶ್ಯಕತೆಗಳಾಗಿರ್ಬೋದು ಅಥವಾ ಕೆಲವೊಂದು ವಿಷಯಗಳಲ್ಲಿ ಸಾಲ ಮಾಡುವುದು ಅಥವಾ EMIಯಲ್ಲಿ ಹೋಗೋದು, ಈ ರೀತಿ ವಿಷಯಗಳು ನಡೀತಾ ಇರುತ್ತೆ. ಆದ್ದರಿಂದ ಸ್ವಲ್ಪ ಖರ್ಚುಗಳ ಕಡೆಗೆ ಸ್ವಲ್ಪ ಗಮನವನ್ನು ಕೊಡಿ. ಇನ್ನು ಕೊನೆಯದಾಗಿ ನಿಮ್ಮ ತಂದೆಯವರ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನದಲ್ಲಿ ಇಟ್ಕೋಬೇಕಾಗಿರುತ್ತೆ. ತುಂಬ ದಿನಗಳಿಂದ ಅವರೇನಾದರೂ ಅನಾರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇದ್ದರೆ ಈ ಸಮಯದಲ್ಲಿ ಸ್ವಲ್ಪ ಅವರ ಆರೋಗ್ಯದ ಬಗ್ಗೆ ಗಮನವನ್ನು ಕೊಡುವಂತಹ ಅವಶ್ಯಕತೆ ತುಲಾರಾಶಿಯವರಿಗೆ ಇರುತ್ತೆ ಅಂತ ಹೇಳುತ್ತಾ, ಮುಖ್ಯವಾಗಿ ಅದ್ಭುತವಾಗಿ ಭಾಗ್ಯಸ್ಥಾನದಲ್ಲಿ ಸಂಚಾರ ಅಂದ್ರೇ ಒಂದು ಅದ್ಭುತ. ಆದರೆ ಅಕ್ಟೋಬರ್ 18ರಿಂದ ಡಿಸೆಂಬರ್ 5ರವರೆಗೂ ಮತ್ತು ಗುರು ದಶಮ ಸ್ಥಾನಕ್ಕೆ ಈ ವಕ್ರಗಮನದ್ವಾರ ಮುಂದಕ್ಕೆ ಹೋಗಿ ಮತ್ತೆ ಡಿಸೆಂಬರ್ 5ರಿಂದ ಮತ್ತೆ ನವಮ ಸ್ಥಾನಕ್ಕೆ, ಭಾಗ್ಯಸ್ಥಾನಕ್ಕೆ ಬರ್ತಾರೆ. ಈ ವಿಷಯಗಳೆಲ್ಲ ಮಾಡುವಂತಹ ಖರ್ಚು ವೆಚ್ಚಗಳಲ್ಲಾಗಿರ್ಬೋದು, ಸಾಲಗಳು ತಗೊಳ್ಳುವಂತಹ ವಿಷಯಗಳಲ್ಲಿ ಸ್ವಲ್ಪ ನೋಡಿಕೊಂಡು ನಿಮ್ಮ ಒಂದು ಪರ್ಫೆಕ್ಟ್ ಪ್ಲಾನಿಂಗ್ಲಿಂದ ನಿಮ್ಮ ಡೆವಲಪ್ಮೆಂಟ್ಗೆ ಬರುವಂತಹ ಅವಕಾಶಗಳನ್ನು ಕೈ ಬಿಡದೆ ನೀವು ಸರಿಯಾಗಿ ಯುಟಿಲೈಸ್ ಮಾಡಿಕೊಂಡ್ರೆ ಈ ಒಂದು ವರ್ಷದ ಕಾಲ ಗುರು ಸಂಚಾರದ ಕಾಲ ನಿಮಗೆ ಅನೇಕವಾಗಿರುವಂತಹ ವಿಶೇಷವಾದಂತಹ ಅದೃಷ್ಟಗಳನ್ನು ತಂದುಕೊಡುತ್ತೆ ಅಂತ ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.